ಏನು ರೆಡಿ ಆಗಿಬಿಟ್ಟಿದಾರೋ ಏನೋಪ್ಪ ಬೇಗ. ರೀ, ನೀವಿನ್ನೂ ರೆಡಿನೇ ಆಗಿಲ್ವಾ?
ಏನ್ರಿ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದ್ಬಿಟ್ಟಿದ್ದೀರಾ?
ಅಲ್ರಿ, ನಿಶಾ ರಾತ್ರಿನೇ ಬಂದು ಹೇಳಿದ್ಲು, ಬೆಳಗ್ಗೆನೋ ಬಂದು ಹೇಳಿದ್ಲು, ಅವಳ ಕಾಲೇಜಲ್ಲಿ ಏನೋ ಫೆಸ್ಟ್ ಅಂತೆ, ಫೆಸ್ಟ್ಗೆ ಹೋಗ್ಬೇಕು ಅಂದರು. ಅದಕ್ಕೆ ನೋಡಿ ನಾನು ಎಷ್ಟು ನೀಟಾಗಿ ಡ್ರೆಸ್ಸ ಮಾಡ್ಕೊಂಡು ಬಂದಿದ್ದೀನಿ.
ಓ ಅದಾ, ಅದು ಮುಂದಿನ ವಾರ.
ಅಮ್ಮ, ನನಗೆ ಹೇಳಿದ್ದೆ ಅಲ್ವಾ, ಎಲ್ಲ ಮರ್ತೋಗ್ತೀಯಾ?
ಓ ಅದಾ, ಅದು ಇವಾಗ ಪ್ರಾಕ್ಟೀಸ್ ಮಾಡ್ಕೋತಾಳಂತೆ. ಅದೇನೋ ಬೇಲ್ಪುರಿ, ಮಸಾಲೆ ಪುರಿ, ಟೊಮೆಟೊ ಮಸಾಲೆ ಎಲ್ಲ ಮಾಡ್ತಾಳಂತೆ ರೀ.
ಅಮ್ಮ, ನೀನು ರೆಡಿಯಾಗಿ ಹೋಗು.
ಇಲ್ಲೇ ತಾನೇನೆ, ಹಿಂಗೆ ಇರ್ತೀನಿ ಬೇಡ.
ಇದು ಕಾಲೇಜ್ ಫೆಸ್ಟು, ಮನೆ ಅಂತ ಅನ್ಕೋಬೇಡ. ನೀನು ರೆಡಿ ಆಗ್ಬಿಟ್ಟು ಬಾ ಹೋಗು.
ಸರಿ.
ಹಾಂ, ಬೇಲ್ಪುರಿ ಎಲ್ಲ ಮಾಡ್ತೀಯಾ? ಹೋಗ್ಲಿ ಬಿಡು, ನಾನು ಬೇಲ್ಪುರಿ ತಿಂದು ಭಾಳ ಕಾಲ ಆಗಿತ್ತು. ಬೇಲ್ಪುರಿ, ಟೊಮೊಟೊ ಮಸಾಲ ನಾನು ಎಲ್ಲ ತಿಂತೀನಿ. ಆದರೆ ಕಾಲೇಜ್ ಫೆಸ್ಟ್ ಅಂದ್ಕೊಂಡು ಇಷ್ಟೊಂದು ಡ್ರೆಸ್ ಮಾಡ್ಕೊಂಡು ಬಂದಲ್ಲ ನಿಶಾ, ನೀನು ಮೊದಲೇ ಹೇಳೋದಲ್ವಾ?
ಅಯ್ಯೋ ಆಂಟಿ, ಕಾಲೇಜ್ ಫೆಸ್ಟ್ ಇರೋದು ಮುಂದಿನ ವಾರನೇ. ಬಟ್ ನೀವು ಮತ್ತೆ ನಮ್ಮಮ್ಮ ತಿಂದ್ಬಿಟ್ಟು ನನಗೆ ಹೇಳಿದ್ರೆ ನನಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತಲ್ವಾ, ಅದಕ್ಕೇನೆ ನಿಮ್ಮನ್ನೆಲ್ಲ ಇವತ್ತೇ ಕರೆದಿರೋದು. ಅಮ್ಮ, ಇವಾಗ ಇದು ಕಾಲೇಜ್ ಫೆಸ್ಟು, ಮನೆ ಅಲ್ಲ. ಆಂಟಿ, ಅರ್ಥ ಆಯ್ತಲ್ಲ ನಿಮ್ಗೂ? ಅಮ್ಮ, ನಿಂಗೂ ಅರ್ಥ ಆಯ್ತಲ್ವಾ? ಓಕೆ.
ಹ್ಞೂ, ಆಯ್ತಮ್ಮ.
ಹಾಂ,
ಇರ್ಲಿ ಬಿಡ್ರಿ, ಇವತ್ತಿಗೆ ಮಸಾಲೆ ಪುರಿ, ಟೊಮೊಟೊ ಮಸಾಲೆನೆಲ್ಲ ತಿನ್ಬೋದು.
ಹಾಂ, ಹೇಳಿ ಮೇಡಮ್, ನಿಮ್ಗೇನು ಬೇಕು? ನಿಮ್ಗೇನು ಬೇಕು ಮೇಡಮ್?
ನಿಮ್ಮ ಹತ್ರ ಏನೇನಿದೆ?
ನಮ್ಮ ಹತ್ರ ಬೇಲ್ಪುರಿ ಇದೆ, ಚಿಪ್ಸ್ ಮಸಾಲ ಇದೆ, ಟೊಮೆಟೊ ಸ್ಲೈಸ್ ಇದೆ.
ಹಾಂ, ನಂಗೆ ಫಸ್ಟು ಬೇಲ್ಪುರಿ,
ಹಾಂ. ಹಾಂ, ನಿಮಗೆ?
ನನಗೂ ಬೇಲ್ಪುರಿ.
ನಿಮಗೂ ಬೇಲ್ಪುರಿನೇ ಮಾಡಲಾ?
ಆಮೇಲೆ ಸೌತೆಕಾಯಿ ಮಸಾಲ.
ಹಾಂ, ಸರಿ ಆಂಟಿ, ಫಸ್ಟ್ ಇದು ಮಾಡಿಕೊಟ್ಬಿಡ್ತೀನಿ, ಆಮೇಲೆ ತಿನ್ನುವಂತೆ.
ಹಾಂ ಹಾಂ ಸರಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕ್ಬೇಕಮ್ಮ.
ಹಾಂ ಆಂಟಿ. ಆಂಟಿ, ಮೇಡಮ್ ತಗೊಳ್ಳಿ, ಹೇಗಿದೆ?
ಹಾಂ,
ತಗೊಳ್ಳಿ ಮೇಡಮ್, ನೀವು ಹೇಗಿದೆ ಟೇಸ್ಟ್ ಹೇಳಿ.
ನಂಗೆ ಇನ್ನೊಂಚೂರು ಈರುಳ್ಳಿ ಹಾಕ್ತೀಯಮ್ಮ?
ಹಾಂ.
ಹೇ, ಚೆನ್ನಾಗಿ ಮಾಡಿದ್ದಾರೆ ಕಣೇ ಬೇಲ್ಪುರಿ. ಫ್ರೆಶ್ ಆಗಿ ಮನೆ ಪಕ್ಕದಲ್ಲೇ ತಿಂದಂಗೆ ಆಯ್ತಪ್ಪ. ಚೆನ್ನಾಗಿ ಮಾಡಿದ್ಯಮ್ಮ.
Thanks aunty.
ಹೌದು ಕಣೆ, ಚೆನ್ನಾಗಿ ಮಾಡಿದ್ಯಾ.
Thanks madam.
ಹಾಂ, ಬೇಲ್ಪುರಿ ಚೆನ್ನಾಗಿತ್ತು ಕಣ್ರಿ. ನನಗೆ ಸೌತೆಕಾಯಿ ಮಸಾಲ ಕೊಡಮ್ಮ.
ಸರಿ ಮೇಡಮ್, ಮಾಡಿಕೊಡ್ತೀನಿ. ತಗೊಳ್ಳಿ ತಗೊಳ್ಳಿ ಮೇಡಮ್, ಸೌತೆಕಾಯಿ ಮಸಾಲ.
ನೀವು ತಗೊಳ್ರಿ.
ನಿಮಗೂ ಕೊಡಲಿ ಮೇಡಮ್?
ಈಗ ತಿಂತಾ ಇದ್ದೀನಿ, ಬೇಡಿ ಬೇಡಿ.
ಚೆನ್ನಾಗಿದೆಯಾ ಮೇಡಮ್?
ಚೆನ್ನಾಗಿದೆ ಉಪ್ಪು ಖಾರ ಎಲ್ಲ ಈ ವೆದರ್ಗೆ.
ಹ್ಞೂ.
ಎಲ್ಲ ಚೆನ್ನಾಗಿತ್ತಮ್ಮ, ಸೂಪರ್, ಚೆನ್ನಾಗಿ ಮಾಡಿದ್ದಾರೆ ಕಣೆ.
ನಿಮ್ ನಿಮ್ಗೇನೇನಾದರೂ ಬೇಕಾ ಮೇಡಮ್?
ಇನ್ನೇನು ಬೇಡಪ್ಪ, ಇದೇ ಸಾಕಾಯ್ತು.
ಹೌದಾ? ನಿಮ್ಮದು ಟೊಮ್ಯಾಟೊ ಮಸಾಲ, ಕುಕುಂಬರ್ ಮಸಾಲ, ಬೇಲ್ಪುರಿ. ನಿಮ್ಮದು ಹಂಡ್ರೆಡ್ ಆಯಿತು ಆಂಟಿ.
ಹಂಡ್ರೆಡಾ?
ಆಂಟಿ, ಅದು ಕಾಲೇಜ್ ಫೆಸ್ಟ್ ಅಲ್ವಾ, ಫೆಸ್ಟ್ ಥರನೇ ಇರಬೇಕು, ಅದಕ್ಕೋಸ್ಕರನೇ.
ಅಲ್ಲಮ್ಮ, ಆ ಅಂಗಡಿಯಲ್ಲಿ ಇಷ್ಟಿಷ್ಟು ಕೊಡ್ತಾನೆ, ಅವನೇನೆ ಹಂಡ್ರೆಡ್ ಕೇಳಲ್ಲ.
ಕ್ವಾಲಿಟಿ ನೋಡಬೇಕು ಆಂಟಿ, ಕ್ವಾಂಟಿಟಿನಲ್ಲ.
ನಿಮ್ಮ ಮಗಳು ಭಾರಿ ಬುದ್ಧಿವಂತೆ ಕಣ್ರಿ ತುಂಗ.
ಕೊಡಿ ಕೊಡಿ, ನೀವು ಹಂಡ್ರೆಡ್ ಕೊಡಿ ಫಸ್ಟು. ತಿಂದಿದ್ದೀರಲ್ಲ,
ಏ
ಕೊಡಬೇಕು ಆಂಟಿ, ನೀವೆಲ್ಲ ತಿಂದ್ರಲ್ಲ. ಕಾಲೇಜ್ ಫೆಸ್ಟ್ ಆಂಟಿ, ಕೊಡಬೇಕು ನೀವು.
ಕೊಡ್ತೀನಿ ತಡಿಯಮ್ಮ, ತಗೊಮ್ಮ.
Thanks ಅಮ್ಮ. ಕೊಡು ಕೊಡು, ನೀನು ಕೊಡು.
ಇಲ್ಲ, ನಾನು ಕೊಡ್ಬೇಕೇನೆ?
ನೀನು ಕೊಡಬೇಕು, ತಿಂದಲ್ಲ, ಕೊಡು.
ಜೋಬಲ್ಲಿದೆ ನೋಡ್ತೀನಿ ಇರು. ಹಾಂ, ತಗೋ ತಗೋ.
ಪಾ, ಏನೋ ಮಾಡಿ ಇಷ್ಟು ತಿನ್ನಕ್ಕೆ ಆಂಟಿ ಹತ್ರ ನೂರು ರೂಪಾಯಿ ತಗೊಂಡಪ್ಪ.